ಚೆನ್ನಾಗಿದೆ ಅಂದರೆ ಇಲ್ಲೇ ಗೊತ್ತಾಗ್ತಾ ಇದೆ, ಏನೋ ಒಂದಿದೆ ಥಿಯೇಟ್ರಿಗೆ ಹೋಗೋಕ್ಕೆ. ಸೊ ಅದು ಕಾಣಿಸ್ತು. ಆಮೇಲೆ ಮಹೀರ್ ಅವರು ತುಂಬ ಪ್ರೆಸೆನ್ಸಿಗಾಗಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇವಾಗ ಹಾಯ್ ಹೇಳಿದಾಗ ಅವ್ರ ವಾಯ್ಸ್ ಕೇಳಿದಾಗ ಏನಿದು ಇಷ್ಟು ಜೋರಾಗಿದೆ ಅಂತ ಅನ್ನಿಸ್ತು. ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ. All the very best ma'am, ನಿಮಗೂ ಕೂಡ all the very best. So ಈ ಸಿನಿಮಾನ ಆ್ಯಕ್ಚುಲಿ ಸತೀಶ್ ಸರ್ ಅವ್ರು ನೋಡಿ ಇಷ್ಟಪಟ್ಟಿದ್ದಾರೆ ಅಂದರೆ ಖಂಡಿತವಾಗ್ಲೂ ಚೆನ್ನಾಗಿದ್ದೇ ಇರುತ್ತೆ. ಸೊ ನಾನು ಈ ಟೀಮ್ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಒಂದು best wishes, all the very best. ಆಡಿಯನ್ಸಿಗೆ ಈ ಸಿನಿಮಾ ಬೇಗ ತಲುಪಿ ಅವರೆಲ್ಲರೂ ಮನೆ ಮಾತಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. So all the very best guys.
Base ಅನ್ನೋದೊಂದಿರುತ್ತೆ. So ಅದರಿಂದ ಬಂದಿದ್ದೀರಾ ಅಂದ್ರೆ ಡೈರೆಕ್ಟರ್ ನಿಮ್ಮಿಂದ ಇರೋಂಥ ಸತ್ವನ ಹೀರಿರೋದನ್ನ ನಾನು ನೋಡಿದ್ದೀನಿ. ನಿಮಗೂ ಒಂದು ಬ್ರೈಟ್ ಫ್ಯೂಚರ್ ಇರುತ್ತೆ. ಮತ್ತೆ ಇಬ್ರು ನಾಯಕರು ಕೊಟ್ಟಿದ್ದಾರೆ ಈ ಒಂದು ಕಂಟೆಂಟ್ ಸಿನಿಮಾದಲ್ಲೂ. ನಾನು ಕೇಳಿದೆ, ಏನು ಇಬ್ರು ಇದಾರಾ ಅಂತ ಕೇಳಿದೆ. ಹೌದು, ಇಬ್ರು ಹೀರೋಯಿನ್ಸ್ ಅಂದ್ರು. ಓ, ಕಂಟೆಂಟ್ ಸಿನಿಮಾದಲ್ಲಿ ಹೀರೋಯಿನ್ಸ್ ಇದ್ದಾರೆ, ಇರ್ತಾರೆ, ಯಾಕೆಂದ್ರೆ ಸುಮಾರು ಸಿನಿಮಾಗಳಲ್ಲಿ ಇದ್ದಾರೆ. ಸೊ ಅದು ಒಂದು ಪಾಸ್ಟ್ಗೊಂದು love story, future and present and future ಒಂದು ಲವ್ ಸ್ಟೋರಿ ಅಂದರು. ಸರಿ, ಓಕೆ, ಹಂಗಂದ್ರೆ ಹೀರೋ ಅದೃಷ್ಟ ಮಾಡಿದ್ದಾರೆ ಅನ್ಕೊಂಡು ಸುಮ್ಮನೆ ಅದೇ ನಾನು. So this is all the things. So ವೃತ್ತ ಇವಾಗ ಜಸ್ಟ್ ಟೀಸರ್ ಇದು, ಇನ್ನು ಸಾಂಗ್ ಇದೆ, ಟ್ರೈಲರ್ ಇದೆ. ಡೆಫಿನೆಟ್ಲಿ ಥಿಯೇಟ್ರಿಕಲ್ಲಿ ನಿಮ್ಗೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತೂ ಕೊಡುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Vritta is always special for me. ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಹಿತ್ತಲ್ ಗಿಡ, ಹಿತ್ತಲ್ ಗಿಡ ಮದ್ದಲ್ಲ ಅಂತ ನಾವು ಹೇಳ್ತೀವಿ. ಸೊ ಹೊಸ ಪ್ರತಿಭೆಗಳನ್ನ ಹೈಯರ್ ಮಾಡಿ ಹೊಸ ಪ್ರತಿಭೆಗಳನ್ನ ಮುಂದೆ ಬರೋದಕ್ಕೆ ಅನುವು ಮಾಡಿಕೊಟ್ರೆ ಇನ್ನೂ ಭರವಸೆ ಮೂಡಿಸುವಂತ ಹೊಸ ಹೊಸ ಸಿನಿಮಾಗಳನ್ನ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕಾಗಿ thank you, thank you.
College drop out ಆಗಿ ಡ್ರಾಮಾ ಮಾಡ್ತಾ ಇದ್ದ. ನಾನು ಇವನ್ ಯಾರು ಗುರು ಇಷ್ಟೊಂದು ಪ್ಯಾಷನೇಟ್ ಆಗಿ ನಾಟಕ ಮಾಡ್ತಾ ಇದ್ದಾನಲ್ಲ ಅಂತ. ಆಮೇಲೆ ನಾನು ಅವನು ಒಂದು 4 ವರ್ಷ 5 ವರ್ಷ ಥಿಯೇಟ್ರಲ್ಲಿ ಕೆಲಸ ಮಾಡಿದ್ವಿ. ಆಲ್ಮೋಸ್ಟ್ ನಾನು ಮಾಡಿರೋ ಎಲ್ಲ ಶೋ ಅಲ್ಲೂ ಅವನು ಇದ್ದ, ಆ್ಯಂಡ್ ಅವ್ನು ಮಾಡಿರೋ ಎಲ್ಲ ಶೋ ಅಲ್ಲೂ ನಾನಿದ್ದೆ. ಸೊ ಆ ಸ್ಟ್ರಗ್ಲಿಂಗ್ ಟೈಮಲ್ಲಿ ನಾನು ಯಾವಾಗಲೂ ಅನ್ಕೋತಾ ಇದ್ದೆ, this guy is born for acting. ಇವನು ಹುಟ್ಟಿರೋದೇ ಆ್ಯಕ್ಟಿಂಗ್ ಮಾಡೋಕ್ಕೆ, ಇವ್ನಿಗೆ ಯಾಕೆ ಯಾವುದೋ ಒಂದು ಆಪರ್ಚುನಿಟಿ ಸಿಗ್ತಾ ಇಲ್ಲ, ಇವನಿಗೊಂದು ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇಲ್ಲ ಅಂತ. ಇವತ್ತು ಕೊನೆಗೂ ಸಿಕ್ಕಿದೆ. ಮಾಹಿರ್ ಮೊಯ್ದನ್ನ ನಾವು ದೊಡ್ಡ ಸ್ಕ್ರೀನಲ್ಲಿ ನೋಡಂಗಾಗಿದೆ. ಆ್ಯಂಡ್ ಅವ್ನ ಪೋಸ್ಟರ್ ಎಲ್ಲ ಕಡೆ ಇದೆ. So it's a very special moment for me bro. Yeah, so ಈ ಪ್ರಾಜೆಕ್ಟ್ಗೆ ಆಲ್ಮೋಸ್ಟ್ ಒಂದು 2.5 ವರ್ಷದಿಂದ ಮಾಹಿರ್ ಕಷ್ಟಪಡ್ತಾ ಇದ್ದಾನೆ. ಕಾಡಿಗೆ ಹೋಗಿದ್ದ, ಅಲ್ಲೇನೋ ಹುಳ ಕಚ್ಚಿತ್ತು. ಆ್ಯಂಡ್ ರಿಲೆಂಟ್ಲೆಸ್ ಆಗಿ ಇದ್ರ ಬಗ್ಗೆ ಕೆಲಸ ಮಾಡ್ತಾನೆ ಇದ್ದಾನೆ. ಆ್ಯಂಡ್ ಅದು ಬಿಟ್ಟು ಅವ್ನು ಪ್ರತಿದಿನ ಅವ್ನ ಆ್ಯಕ್ಟಿಂಗ್ ಮೇಲೆ ಕೆಲಸ ಮಾಡ್ತಾನೆ, ಅವ್ನ ಕ್ರಾಫ್ಟ್ ಮೇಲೆ ಕೆಲಸ ಮಾಡ್ತಾನೆ. ಸೊ ಅವನ ಬಗ್ಗೆ ನನಗೆ ತುಂಬಾ ರೆಸ್ಪೆಕ್ಟ್ ಇದೆ. ಆ ರೆಸ್ಪೆಕ್ಟೇ ಇವತ್ತು ನಾನು ಇಲ್ಲಿ ಕರ್ಕೊಂಡ್ ಬಂದಿರೋದು. ಆ್ಯಂಡ್
ನಮ್ಮ ಡೈರೆಕ್ಟರ್ ಸರ್, ಆಮೇಲೆ ಯೋಗೇಶ್ ಅಣ್ಣ ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆಮೇಲೆ ಕೋಆರ್ಡಿನೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇಷ್ಟೇ, thank you. 7. ಈ ಫಿಲಮ್ ದೊಡ್ಡ ಸಕ್ಸಸ್ ಆಗಲಿ ಅಂತ ಹೋಪ್ ಮಾಡ್ತಾ ಇದ್ದೀನಿ, ಹಾಗೆ ಆಗುತ್ತೆ. Thank you.
ಎಲ್ಲ ತಂಡದವ್ರಿಗೂ ಆಲ್ the best ಹೇಳ್ತೀನಿ. ಹೀರೋಯಿನ್ನು, ಹೀರೋ ಎಲ್ಲ ಹೊಸಬ್ರು, ಓವರ್ ಆಲ್ ಟೀಮೇ ಹೊಸಬ್ರು ಥರ ಕಾಣ್ತಾ ಇದ್ರು. ಸೊ ಗುಡ್ ಲಕ್ ಅಂತ ಹೇಳ್ತೀನಿ. ಖಂಡಿತ ನನಗೆ ಆಪರ್ಚುನಿಟಿ ಕೊಟ್ಟರೆ ನಾವು ಖಂಡಿತ ಗಲ್ಫಲ್ಲಿ ನಾವು ಮಾಡೇ ಮಾಡ್ತೀವಿ ಮೂವಿನ ಅಂತ ಹೇಳ್ತೀನಿ. Thank you so much. ಮತ್ತು ಅದೇ ರೀತಿ ನನ್ನ ಈ ವೇದಿಕೆಗೆ ಅವಕಾಶ ಕೊಟ್ಟಂತಹ ಫಿಲಮ್ನ ಎಲ್ಲ ತಂಡದವರಿಗೂ, ನಮ್ಮ ಸತೀಶ್ ಅವ್ರಿಗೂ ಮತ್ತು ಮಹೇಶ್ ಅವ್ರಿಗೆ, ಎಸ್ಪೆಷಲಿ ಮಹೇಶ್ ಸರ್ಗೆ thank you, thank you so much bro, thank you.
Thank.
ಹಾಗೆ ಒಂದು ಇನ್ಸಿಡೆಂಟ್ ಹೇಳಬೇಕು. 5 ದಿನಗಳ ಹಿಂದೆ ಸತೀಶ್ ಸರ್ನ ನಾನು ಭೇಟಿ ಮಾಡಿ, ಸೊ ಒಂದು ಪ್ಯಾಷನೇಟ್ ಟೀಮ್ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಇದೆ, ಇನ್ವೈಟ್ ಮಾಡಬೇಕಂತ ಕರೆಸು ಅಂತ ಹೇಳಿದ್ರು. ಟೀಸರ್ ನೋಡಿದ್ರು, ಟ್ರೈಲರ್ ನೋಡಿದ್ರು, ತುಂಬ ಇಂಪ್ರೆಸ್ ಆಯಿತು. ಅದಾದ ನಂತರ ಸಿನಿಮಾ ನೋಡೋಣ ಕಣೋ, ಯಾಕೋ ಸಿನಿಮಾ ಕಾಡ್ತಾ ಇದೆ, ನಾನು ನೋಡಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಅರೇಂಜ್ ಮಾಡಿಕೊಟ್ರು. ಸಿನಿಮಾ ನೋಡಿದ ತಕ್ಷಣ ಅವ್ರ ಬಾಯಲ್ಲಿ ಬಂದಿದ್ದ ಒಂದು ಮಾತು, ನನ್ನ ಸತೀಶ್ ಪಿಕ್ಚರ್ ಹೌಸಲ್ಲಿ ಈ ಸಿನಿಮಾನ ರಿಲೀಸ್ ಮಾಡಿಸ್ತೀನಿ ಅಂದರು. ಇದಕ್ಕಿಂಡು ಗೆಲುವು ಬೇಕಾ? ಅವ್ರು ಬಂದಿರೋಂಥ ಅವ್ರ ಬ್ಯಾನರ್ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಒಂದು ಸಿನಿಮಾ ನೋಡಿ ಬೆನ್ನೆಲುಬಾಗಿ ಅವ್ರು ನಿಂತಿದ್ದಾರೆ ಅಂದರೆ, ಒಬ್ಬ ಹಿರಿಯ ನಟರು ಒಬ್ಬರು, ಒಂದು ಅಷ್ಟು ಪ್ಯಾಷನೇಟ್ ಒಂದು ಪ್ರೊಡಕ್ಷನ್ ಹೌಸ್ ಇದೆ ಅಂದಮೇಲೆ ಇನ್ನು ಯಾರು ಅವಶ್ಯಕತೆನೂ ಇರಲ್ಲ, ತನ್ನ ತಾನೇ ಈಸಿಯಾಗಿ ಹೋಗುತ್ತೆ. ಅದನ್ನು ಅವರು ಟೀಮ್ ಟ್ಯಾಲೆಂಟ್ ನೋಡೇ ಕೊಟ್ಟಿರೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇಂಥ ಒಂದು ಪ್ರತಿಭೆಗೆ ಅವರು ಇದೊಂದೇ ಸಿನಿಮಾ ಅಂತಲ್ಲ, ಹಲವಾರು ಸಿನಿಮಾಗೆ ಸಹ ನಿಮ್ಮ ಸತೀಶ್ ಪಿಕ್ಚರ್ ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ನನಗೆ ಪ್ರೀತಿ ಆ್ಯಕ್ಟಿಂಗ್ಗೆ ಅಷ್ಟೇ, ಅದೇ ಗೊತ್ತು ನನಗೆ. ಅದನ್ನು ನಾನು ಆಕ್ಸಿಡೆಂಟಲ್ ಆಗಿ ಆ್ಯಕ್ಟರ್ ಆಗಿರೋದು. ಯಾಕಂದರೆ ನಾನು ಮುಂಚೆ ಥಿಯೇಟರ್ಲಿ ಬ್ಯಾಕ್ ಸ್ಟೇಜ್ ಎಲ್ಲ ಮಾಡ್ತಾ ಇದ್ದೆ. ಒಂದ್ಸತಿ ಯಾರೋನು ಪಾಪ ಬಿಟ್ಟು ಹೋಗ್ಬಿಟ್ಟ, ನನಗೆ ಸ್ಟೇಜಲ್ಲಿ ಕಲಿಸ್ಬಿಟ್ರು. That's how it happened. So everything has happened very accidentally, and just like this film has been a very beautiful accident. So when they first came with the film, <laughs> ನಾನು ಕೇಳ್ತಾರೆ, "Is it possible to pull this off?" ಯಾಕಂದ್ರೆ ತುಂಬ ಚಾಲೆಂಜಿಂಗ್ ಸ್ಕ್ರಿಪ್ಟ್ ಇತ್ತು. It was unbelievable, and that is why I was like, "I really want to do this." ನಾನು ಮಾಡಲೇಬೇಕು. So for Likhith, thank you so much for trusting me. Likhith is not just a director. Likhith and Yogi are like my elder brothers, and they've maintained that with me throughout the shoot. ಇಷ್ಟು ಜನ ಇದ್ದಾರೆ, ಎಲ್ಲ ನೋಡಿದ್ರೆ ಜನನೇ ಇದ್ದಾರೆ, ಬಟ್ ಅದ್ ಬೀಡ್ ಮುಂಚೆ ಮಧ್ಯ ನಾವು there is extreme loneliness, and I think Siddharth represents that. And to get into that space, I can't say I had to get into Siddharth, but it's always the character who finds you. And I think one schedule, ಎರಡು ಸ್ಕೆಡ್ಯೂಲ್ ಆದ್ಮೇಲೆನೆ ಒಂದು ಆ ಸ್ಪೇಸ್ ಬಂದ್ಬಿಟ್ರೆ ಅದು 2 ವರ್ಷ 2 ವರ್ಷ ಅದೇ ಸ್ಪೇಸಲ್ಲಿ ಇದ್ದೆ ನಾವು. But that's it. And the film is mostly based on this one character and his journey on Vritta. But ನೀವು ನೋಡಬೇಕು ಅಷ್ಟೇ. ಟೀಸರ್ ಏನೋ ಒಂದು ಐಡಿಯಾ ಸಿಗುತ್ತೆ. ಬಟ್ ಸಿನಿಮಾಲಿ ಏನೇನಿದೆ, I don't know if you are all ready for it. I hope we are, because it is an experience, and I am very, very, very grateful to be a part of such a beautiful film, of such a beautiful team, and between everyone who is such a well-wisher. Snehit is here. He's a very old friend of mine. ನಾವು 8 ವರ್ಷದಿಂದ ಸ್ಟ್ರಗಲ್ ಮಾಡ್ತಿದೀವಿ. ಅವ್ನು ಸ್ಟಾರ್ ಆಗ್ಬಿಟ್ಟಿದ್ದಾನೆ. ನಾನೀಗ ಟ್ರೈ ಮಾಡ್ತಾ ಇದ್ದೀನಿ ಅವನ ಜೊತೆ. So thank you so much for coming. Thank you for your support. Please ಸಿನಿಮಾವನ್ನಕ್ಕೆ ನೋಡಿ, and I see you at the movies. Thank you.
ಫಿಲಮ್ನ ಚೆನ್ನಾಗಿ ಸಕ್ಸಸ್ ಮಾಡ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅದೇ ಥರ ನಿಮ್ಮ ಮನೆಗೆ ನಾವು ಬಂದಾಗ ತುಂಬ ನಮಗೆ ಕೋಪ್ರೇಟಿವ್ ಮಾಡಿ ತುಂಬ ಚೆನ್ನಾಗಿ ಇದನ್ನ ಎನ್ಕರೇಜ್ ಮಾಡಿದ್ದೀರಾ. ಮುಂದೆ ಇದೇ ಥರ ನಡ್ಸ್ಕೊಂಡು ಹೋಗಿ ನೀವು ಚೆನ್ನಾಗಿ ಅದನ್ನ ಸಕ್ಸಸ್ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈ ಫಿಲಮ್ ಸಕ್ಸಸ್ಫುಲ್ ಆಗಲಿ ಅಂತೇಳಿ ತಮ್ಮಲ್ಲೆಲ್ಲ ಮನವಿ ಮಾಡ್ಕೊತಾ ಇದ್ದೀನಿ.
ಮಾಧ್ಯಮ, ದೃಶ್ಯ ಮಾಧ್ಯಮ ಹಾಗೂ ಯೂಟ್ಯೂಬರ್ಸ್ಗೆ thank you. And Satish Ninasam sir, we welcome you sir, and thank you so much sir. Like ಅಂದರೆ ಒಂದು ಚಿಕ್ಕ ಕಂಟೆಂಟ್ ನೋಡಿ ಹಿಂದೆ ಮುಂದೆ ಯೋಚನೆ ಮಾಡಿದಿರಾ, ಜಸ್ಟ್ ಡೈರೆಕ್ಟ್ ಆ್ಯಂಡ್ ಪ್ರೆಸೆಂಟ್ ಮಾಡ್ತಾರೆ ಅದಕ್ಕೆ. And we are Vritta team is completely blessed. Thank you sir, thank you so much. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಸ್ಟೆಪ್ ಆಗಿ ಕೊಡ್ತಾ ಇದ್ದೀರಾ ಎಲ್ಲರಿಗೂ. Thank you sir, thank you so much. And our mentor director Mahesh sir, ಅವರು ಹೇಗಂದರೆ ಬೈದೇ ಬಿಡ್ತಾರೆ ಏನೋ ಕೆಲಸ ಮಾಡಿ ಕರೆಕ್ಟಾಗಿ ಮಾಡಿಲ್ಲ ಅಂದರೆ. ಅಷ್ಟು ಮಟ್ಟಿಗಿರುತ್ತೆ ಅವ್ರ support. And our other chief guest Priyanka ma'am, Mamata ma'am, Suresh sir, thank you. And Snehith, thank you, thank you for coming, thank you for your words. And Vritta ಬಗ್ಗೆ ಮಾತಾಡಬೇಕಂದ್ರೆ it's an atmospheric film. ಇಲ್ಲಿ ಸಿದ್ಧಾರ್ಥ್ ಸುತ್ತ ನಡೆಯುವಂಥ ಕತೆ. ಸಿದ್ಧಾರ್ಥ್ಗೆ ಅವ್ನು ನೋಡಿಯೋ ದೃಶ್ಯ ಒಂದು ಕ್ಯಾರೆಕ್ಟರ್ ಆಗಿರುತ್ತೆ, ಅವ್ನು ಕೇಳೋ ಶಬ್ದ ಒಂದು ಕ್ಯಾರೆಕ್ಟರ್ ಆಗಿರುತ್ತೆ. So it's completely different journey. ಇದೊಂದು ವಿಭಿನ್ನ ಪ್ರಯತ್ನ. And thanks my team. ಈ ಟೀಮ್ ಇಲ್ದಿರ ಇದನ್ನು ಇಂಪಾಸಿಬಲ್ ಅಚೀವ್ ಮಾಡೋಕ್ಕೆ, it's highly impossible. So I dedicate this Vritta to my team. Thank you, thank you so much.
Hero ಆಗ್ಬೋದು, ಹೀರೋಯಿನ್ ಆಗ್ಬೋದು, ಮೊದಲನೇ ಸಲ ನಿಮ್ಗೆ ಈ ತರ ಸಿನಿಮಾ ಸಿಗೋದು, you are very lucky seriously. ಯಾಕೆಂದ್ರೆ ನೀವಿಬ್ರು ಅಷ್ಟೇ, ಎಲ್ಲರೂ ಅಷ್ಟೇ ಆಕ್ಟರ್ಗಳು. ಯಾಕೆಂದ್ರೆ ನಾವೆಲ್ಲ ಸಿನಿಮಾಗೆ ಬಂದಾಗ 1,000 ರೂಪಾಯಿ, 2,000 ರೂಪಾಯಿ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡು ಅವ್ರ ಕೈಲಿ ತಲೆ ಮಾಡಿಸ್ಕೊಂಡು ಬೈಸ್ಕೊಂಡು ಬಂದವರು.
ಒಂದೇ ಸಿನಿಮಾದಿಂದ ಯಾರು ಹೀರೋ ಆಗಕ್ಕಾಗಲ್ಲ. ತುಂಬಾ ಜರ್ನಿ ಮಾಡಬೇಕು, ಹತ್ತಾರು ವರ್ಷ ಜರ್ನಿ ಮಾಡಬೇಕು. ಒಂದ್ ಸಕ್ಸಸ್ ಇಂದ ಏನೂ ಆಗಲ್ಲ. ನೀವು ನಿಂತ್ಕೋಬೇಕು ಅಂದ್ರೆ ತುಂಬಾ ಏನೋ ಕಷ್ಟಗಳು ಬರುತ್ತೆ, ಸಂಕಟಗಳು ಬರ್ತವೆ, ಅವಮಾನಗಳು ಬರ್ತವೆ, ಇನ್ನೊಂದು ಬರುತ್ತೆ. ಎಲ್ಲಾನು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಬಂದು ಒಂದು 10 ವರ್ಷ ಗಟ್ಟಿಯಾಗಿ ನಿಂತ್ಕೊಂಡ್ರೆ ನೀವು ಅಲ್ಲೂ ನೀವು ನಿಂತಿದ್ದೀರಾ, ಇನ್ನೂ ನಿಮ್ ಸಿನಿಮಾ ಬರ್ತಾ ಇದೆ, ಇನ್ನೂ ನೀವು ಇದ್ದೀರಾ ಅಂತಂದ್ರೆ ಅವತ್ ಸಕ್ಸಸ್, ಇವತ್ತಲ್ಲ. ಮೊದಲನೇ ಸಿನಿಮಾಗೆ ಸಕ್ಸಸ್ ಸಿಗಲ್ಲ, ನಿಮ್ಮ ಪ್ರಯತ್ನ ಅಷ್ಟೇ. ಮೊದಲನೇ ಸಿನಿಮಾ ಎಲ್ಲವೂ ಒಂದೇ ಸಿನಿಮಾದಲ್ಲಿ ಬರಲ್ಲ. ಆದ್ರೆ ನಿಮ್ಮ ಕೆಲಸ ಅದ್ಭುತವಾಗಿದೆ, ನಿಮ್ಮ ಆಯ್ಕೆ ಅದ್ಭುತವಾಗಿದೆ, ವೆರಿ ಸೆನ್ಸಿಬಲ್ ಆಗಿದೆ. ಲಿಖಿತ್ ಡೈರೆಕ್ಟರ್ ಆಗಿ ಒಬ್ಬೊಬ್ಬರನ್ನು ಆಯ್ಕೆ ಮಾಡಿದಿರಲ್ಲ. ಈಗ 2500 ಪ್ರೊಫೈಲ್ ಅಲ್ಲಿ ನೀವು ನಮ್ಮ ಮಹೀರ್ ಅವ್ರನ್ನ ಆಯ್ಕೆ ಮಾಡ್ಕೋತೀರಾ ಅಂದ್ರೆ you are very sensible. ಅವ್ರು ನೋಡಿದಾಗ ನಾನು ಫಸ್ಟ್ ಅದೇ ಹೇಳಿದ್ದು, ವಾಯ್ಸ್ ಕೇಳಿದ ತಕ್ಷಣ, ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿದ ತಕ್ಷಣ ಅದೇ ಹೇಳಿದ್ದು, ಒಂಥರ ಹಾಲಿವುಡ್ ಆಕ್ಟರ್ ಇದ್ದಾರೆ ಇದ್ದಂಗಿದ್ದಾರೆ ಇವರು ಅಂತಂದೆ ನಾನು. ಚೆನ್ನಾಗಿದ್ದಾರೆ, ವಾಯ್ಸ್ ಗೀಸ್ ಕಲ್ಚರ್ ಎಲ್ಲ ಸಖತ್ತಾಗಿದೆ, ಹೆಂಗ್ ಸಾಧ್ಯ ಅಂತಂದೆ. ಥಿಯೇಟರ್ ಮಾಡಿದ್ದಾರೆ 8 ವರ್ಷ ಅಂದ್ರು, ಅದು ಪ್ರಾಕ್ಟೀಸ್ ನಾನು ಹೇಳಿದ್ದು. ಅಂದ್ರೆ ನೀವ್ ಏನಿಲ್ದೇನೆ ಬಂದ್ ಮಾಡ್ಬೋದು. ನಾನು ಯಾರೋ ಕೇಳ್ತೀನಿ, ನಮ್ಮ ಮೇಷ್ಟ್ರು ಕೇಳ್ತೀರಿ ಊರ್ಗೆ ಹೋದ ತಕ್ಷಣ, ನನ್ನ ಮಗನೂ SLC fail ಆಗ್ಬಿಟ್ಟಪ್ಪನಪ್ಪ, ಅವನು ಕರ್ಕೊಂಡು ಹೋಗ್ಬೋದು. ನಾವೇನ್ ಇಲ್ಲಿ ಏನ್ ಹುಲ್ಲೋರ್ತಾ ಇದೀವಾ? ಈ ದೊಡ್ಡ ಕೆಲಸ ರೀ ಇದು, ಆಕ್ಟರ್ ಅನ್ನೋದು ಏನ್ ತಮಾಷೆ ಕೆಲಸನ ಇದು? ವೆರಿ ಸೆನ್ಸಿಬಲ್ ಇದು, ಸಮಾಜದ ಮೇಲೆ ಪರಿಣಾಮ ಬೀರುವಂತ ಪ್ರೊಫೆಷನ್ ಇದು. ಬಂಗಾರದ ಮನುಷ್ಯನಿಂದ ನೋಡ್ಕೊಂಡು ಬೆಳ್ಕೊಂಬಂದವ್ರು ನಾವು. ಎಂತೆಂತ ಸಿನಿಮಾ ಬಂದಿದೆ, ಸಿನಿಮಾದಿಂದ ಇಡೀ ಕಲ್ಚರ್ ಬದಲಾಗಿದೆ, ಭಾಷೆ ಬದಲಾಗಿದೆ. ಭಾಷೆ ಕಲ್ತಿದೀವಿ ಅಣ್ಣವರಿಂದ ನಾವು. ಅಣ್ಣವ್ರಾಗ್ಬೋದು, ವಿಷ್ಣು ಸರ್ ಆಗ್ಬೋದು. ಇದು ಸಿನಿಮಾ, ನಮ್ಮ ಜೀವ ಸಿನಿಮಾ, ನಮ್ಮ ಸಂಸ್ಕೃತಿ ಸಿನಿಮಾ. ಎಲ್ಲ ಸಮುದಾಯಗಳು, ಎಲ್ಲ ಜಾತಿ ಗೀತಿ ಎಲ್ಲ ಬಿಟ್ಟು ಥಿಯೇಟರ್ ಒಳಗೆ ಕೂತ್ಕೊಂಡು ನೋಡೋ ಸಿನಿಮಾ. ನಾವೆಲ್ಲ ಎಲ್ಲನೂ ಮೀರಿ ನಮ್ಮ ಸಿನಿಮಾ ನೋಡಿದ ತಕ್ಷಣ ಒಂದು ಪ್ರೀತಿ ಬರುತ್ತೆ ಗೊತ್ತಾ ಹೀರೋ ಮೇಲೆ. ಅವ್ನು ಯಾವ ಜಾತಿ ಯಾರು ಏನು ಕೇಳಲ್ಲ. ಆಗ ಜಸ್ಟ್ ಒಂದ್ಸಲ ವಿಷಲ್ ಹಾಕ್ತಾರೆ, ಕೇಕ್ ಹಾಕ್ತಾರೆ, ಖುಷಿ ಪಡ್ತಾರೆ, ಕಣ್ಣಲ್ಲಿ ನೀರ್ ಹಾಕ್ತಾರೆ, ಹಪ್ಕೋತಾರೆ, ಒತ್ತಾಡ್ತಾರೆ ಅವನಿಗೋಸ್ಕರ, ಹೀರೋಗೋಸ್ಕರ. This is our responsibility. ಇದೆಲ್ಲವೂ ನಮ್ಮ ರೆಸ್ಪಾನ್ಸಿಬಿಲಿಟಿ ಸಿನಿಮಾ ಅಂತಂದಾಗ. ಇದಕ್ಕೆ ನಾವೇನಾಗಿರ್ಬೇಕು ಗೊತ್ತಾ? ನಮ್ಮ ತಲೆ ಇಲ್ಲೇನು ಇರ್ಬೇಕಾಗಿಲ್ಲ, ನಾವು ತುಂಬಾ ಹಂಬಲ್ಡ್ ಆಗಿರ್ಬೇಕು ಈ ನೇಚರ್ಗೆ. ಇಷ್ಟೆಲ್ಲ ಕೊಟ್ಟಿದ್ದಿಲ್ಲ ನಮ್ಗೆ, ಓಕೆ ಫೈನ್, ನಾವು ಒಂದ್ ಟೈಮಲ್ಲಿ ಏನೂ ಇಲ್ಲ ಅಂತ ಒದ್ದಾಡ್ಕೊಂಡು ಮೂರೊತ್ತು ಊಟಕ್ಕೆ ಒದ್ದಾಡ್ಕೊಂಡು ಫೈಟ್ ಮಾಡ್ಕೊಂಡ್ ಬಂದವರು, ಒಂದ್ ಸಣ್ಣ ಸಣ್ಣ ಪಾತ್ರಕ್ಕೋಸ್ಕರ ಒದ್ದಾಡ್ದವ್ರು. ಇವತ್ತು ಸಿನಿಮಾ ಇಷ್ಟೆಲ್ಲ ನಮಗೆ ಕೊಟ್ಟಿದ್ಯಲ್ಲ, ನಾವು ಸುಮ್ಮನೆ ತಲೆ ತಗ್ಸ್ಕೊಂಡು ಜನರ ಮಧ್ಯೆ ಹೋದ್ರೆ ಸಾಕು ನಮಗೆ, ಇನ್ನೇನು ಬೇಕಾಗಿಲ್ಲ. ಕೋರ್ಸ್ ವೃತ್ತ ನಿಮ್ಮೆಲ್ಲರನ್ನೂ ಇಂಪ್ರೆಸ್ ಮಾಡುತ್ತೆ, ಅಂಡ್ ವೃತ್ತ ಟೀಮ್ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ ಸರ್ ನಿಮಗೆ ಇಬ್ಬರಿಗೂ. ಬಹಳ ಖುಷಿಯಿಂದ ಸಿನಿಮಾ ಮಾಡಿದಿರ, ಇಷ್ಟು ಜನರಿಗೆಲ್ರಿಗೂ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅನ್ನ ಹಾಕಿದ್ದೀರಾ, ಜೊತೆ ನಿಂತ್ಕೊಂಡು. ನಿಮ್ಮ ಸಿನಿಮಾ ಗೆಲ್ಲಿ ಅಂತ ನಾನು ಹಾರೈಸ್ತೀನಿ. And thank you, congratulations ಇಡೀ ತಂಡಕ್ಕೆ. Thank you, thank you very much.